ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Appis Cookery. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ,
Appis Cookeryಲಿ ಇವತ್ತು ನಾನು ಬಾತ್ರೂಮು ಟಾಯ್ಲೆಟು ಕಪ್ ಕಟ್ಟಿರುತ್ತೆ, ಪಿನಾಯಿಲ್ ಹಾಕ್ತಾ ಇರ್ತೀರಾ ಅಥವಾ ಆಸಿಡ್ ಹಾಕ್ತಾ ಇರ್ತೀರಾ, ಹಿಂಗೆ ತೊಳೆದ್ರು ಅದು ಶೈನಿಂಗ್ ಬರ್ತಾ ಇರಲ್ಲ, ಕಲರ್ ಬರ್ತಾ ಇರಲ್ಲ, ಕೊಳೆ ಹೋಗ್ತಾ ಇರಲ್ಲ, ಹಾಗೆಲ್ಲ ಇರುತ್ತಲ್ಲ. ಅದಕ್ಕೆ ನಾನಿವತ್ತೊಂದು ಟ್ರಿಕ್ಸ್, ಒಂದು ಟಿಪ್ಸನ್ನು ತಿಳಿಸ್ಕೊಡ್ತೀನಿ. ಸಖತ್ತಾಗಿದೆ, ಇದಕ್ಕೆ ಜಾಸ್ತಿ ದುಡ್ಡೇ ಬೇಡ. ಎರಡು ರೂಪಾಯಿಲಿ ಬಾತ್ರೂಮು ಅಥವಾ ಟಾಯ್ಲೆಟನ್ನು ಪಳಪಳ ಅಂತ ಹೇಳಿ ಮಾಡ್ಬೋದು. ಹೇಗೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೇವಲ ಒಂದೇ ಒಂದು, ಅದು ಬೇಕಿಂಗ್ ಸೋಡಾ. ಸೋಡಾ ಪುಡಿಯನ್ನ ನಾನು ತಗೊಳ್ತಾ ಇದ್ದೀನಿ, ಮತ್ತಿನ್ನೇನೂ ಬೇಡ ನಿಮಗೆ. ಜಸ್ಟ್ ಎರಡು ರೂಪಾಯಿಲಿ ನಿಮ್ಮ ಮನೆ ಬಾತ್ರೂಮ್ ಅಥವಾ ಟಾಯ್ಲೆಟನ್ನು ಪಳಪಳ ಅಂತ ಶೈನಿಂಗ್ ಬರೋ ಥರ ಮಾಡ್ಬೋದು. ಹೇಗೆ ಮಾಡೋದು, ಏನು ಕತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಬನ್ನಿ ಹಾಗಾದ್ರೆ.
ಮೊದಲಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಸೋಡಾ ಪುಡಿನ ನೆಲದ ಮೇಲೆ, ಬಾತ್ರೂಮ್ ನೆಲದ ಮೇಲೆ ಈ ರೀತಿಯಾಗಿ ಹಾಕೋಬೇಕು ಪುಡಿನ. ಈಗ ನಾನು ಸೋಡಾ ಪುಡಿನ ಬಾತ್ರೂಮಿಗೆ ಹಾಕೊಂಡಿದ್ದೀನಿ. ಅದನ್ನ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೇನೆ ಬಿಡಬೇಕು. ಸೋಡಾ ಪುಡಿ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಆಯ್ತು. ಈಗ ನಾನು ಬಿಸಿನೀರನ್ನ ಈ ಸೋಡಾ ಪುಡಿ ಮೇಲೆ ಹೀಗೆ ಹಾಕೋಬೇಕು. ಇವಾಗ ಇದನ್ನ ನೀಟಾಗಿ ಹೀಗೆ ಉಜ್ಜಿ ತೊಳಿಬೇಕು. ಇಲ್ಲೆಲ್ಲ ಕಲೆಗಳಿತ್ತು, ಕಪ್ ಕಪ್ ಕಲೆಗಳೆಲ್ಲ ಇತ್ತು. ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಈ ಮೆಥಡನ್ನು ನೀವು ಯೂಸ್ ಮಾಡಿ. ಸೋಡಾ ಪುಡಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಇನ್ನೂ ನೀಟಾಗಿ ಹೋಗುತ್ತೆ. ಸೋಡಾ ಪುಡಿನ ಜಾಸ್ತಿ ಹಾಕೊಳ್ಳಿ. ಇಲ್ಲೆಲ್ಲದೂ ಕೂಡ ತುಂಬಾ ಕಲೆಗಳಿತ್ತು. ನೀವು ಫಸ್ಟಿಗೆ ಒಂದು ಫೋಟೋ ನೋಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ನೀಟಾಗಿ ಹೋಗಿದೆ. ಮತ್ತು ನಾನೇನು ತುಂಬಾ ಹಾರ್ಡ್ ಆಗಿ ಉಜ್ಜಿ ಏನು ತೊಳೆದಿಲ್ಲ, ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನಾವೆಲ್ಲ ಏನು ಮಾಡ್ತೀವಿ, ಬಾತ್ರೂಮ್ ಅಥವಾ ಟಾಯ್ಲೆಟನ್ನು ಶೈನಿಂಗ್ ಬರಬೇಕು, ಕೊಳೆ ಹೋಗಬೇಕು ಅಂತ ಹೇಳಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಆಸಿಡ್ ತಂದು ಹಾಕ್ತೀವಿ, ಪಿನಾಯಿಲ್ ತಂದು ಹಾಕ್ತೀವಿ, ಅಥವಾ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನ ತಂದು ಹಾಕ್ತೀವಿ. ಇದಕ್ಕಿಂತ ಕಡಿಮೆ ಖರ್ಚಲ್ಲಿ ನಾವು ಬಾತ್ರೂಮನ್ನ ನೀಟಾಗಿ ಕ್ಲೀನಾಗಿ ಮಾಡಬಹುದು, ಅದು ಸೋಡಾ ಪುಡಿಯಿಂದ. ಮತ್ತು ಆ್ಯಸಿಡ್ ಎಲ್ಲ ಯೂಸ್ ಮಾಡ್ತೀವಿ ಅಂತಂದರೆ ಅದರಿಂದ ನಮಗೆ ಸೈಡ್ ಎಫೆಕ್ಟ್ ಕೂಡ ಇರುತ್ತೆ. ಈಗೆಲ್ಲ ಸಿಟಿಲೆಲ್ಲ ಏರ್ ಟೈಟ್ ಬಾತ್ರೂಮು ಟಾಯ್ಲೆಟ್ ಎಲ್ಲ ಇರುತ್ತೆ, ಗಾಳಿನೂ ಬರಲ್ಲ, ಬೆಳಕು ಬರಲ್ಲ, ನಾವು ಉಸಿರಾಡಿದ್ರೂ ಅಲ್ಲೇ ಇರುತ್ತೆ. ಈ ರೀತಿ ಸಮಸ್ಯೆಗಳೆಲ್ಲ ಇರುತ್ತೆ. ಆವಾಗ ಆ್ಯಸಿಡ್ ಎಲ್ಲ ಹಾಕಿದಾಗ ಅದನ್ನ ನಾವು ನೀಟಾಗಿ ತೊಳೆದಿಲ್ಲ ಅಂತಂದ್ರೆ ನಮಗೆ ಸಮಸ್ಯೆ ಎದುರಾಗುತ್ತೆ. ಹೀಗಾಗಿ ನಾವು ಈ ಮೆಥಡನ್ನ ಯೂಸ್ ಮಾಡಿ ಬಾತ್ರೂಮನ್ನ ನಾವು ನೀಟಾಗಿ ಕ್ಲೀನ್ ಮಾಡಬಹುದು. ನಾನು ಬಾತ್ರೂಮ್ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನ ತೋರಿಸ್ತೆ. ಅದೇ ರೀತಿಯಾಗಿ ನೀವು ಟಾಯ್ಲೆಟ್ಗಳನ್ನು ಕೂಡ ಇದೇ ಮೆಥಡ್ನಲ್ಲಿ ನೀವು ವಾಶ್ ಮಾಡ್ಬೋದು. ಪಳಪಳ ಅಂತ ಹೇಳಿ ಶೈನಿಂಗ್ ಬರೋ ತರ ಮಾಡಬಹುದು ಇದೇ ಮೆಥಡ್ ಅನ್ನ ಯೂಸ್ ಮಾಡಿ. ನೀವು ಕೂಡ ಇದನ್ನ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ರಿಸಲ್ಟ್ ಬಂತು ಅನ್ನೋದನ್ನ ನನಗೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು.